ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ಎಂಟು ಲಕ್ಷಕ್ಕೂ ಹೆಚ್ಚು ಬಡವರ ಬಿಪಿಎಲ್ ಪಡಿತರ ಚೀಟಿಗಳನ್ನು ಏಕಾಏಕಿ ರದ್ದುಗೊಳಿಸಲು ಮುಂದಾಗಿರುವುದನ್ನು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಗದಗ ಜಿಲ್ಲಾ ಸ್ಲಂ ಸಮಿತಿ ಖಂಡಿಸುತ್ತದೆ. ಬಿಪಿಎಲ್ ಕಾರ್ಡ್ ರದ್ದಾಗಿದ್ದರಿಂದ ಬಡವರು ಆಹಾರ ಇಲಾಖೆ ಮುಂದೆ ಕಣ್ಣೀರು ಹಾಕುತ್ತಿದ್ದಾರೆ. ಇದನ್ನು ಖಂಡಿಸಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಗಾಂಧಿ ಸರ್ಕಲ್ನಿಂದ ಆಹಾರ ಇಲಾಖೆ ಕಚೇರಿವರೆಗೆ ಪ್ರತಿಭಟನೆ ನಡೆಸಲಾಗುವುದು ಅಂತ ಜಿಲ್ಲಾ ಕೊಳಚೆ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಇಮ್ತಿಯಾಜ್ ಮಾನ್ವಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕೇಂದ್ರ ಸರ್ಕಾರದ ಸೂಚನೆಯಂತೆ ಅನರ್ಹ ಪಡಿತರ ಚೀಟಿಗಳನ್ನು ಮಾತ್ರ ರದ್ದುಗೊಳಿಸಲಾಗುತ್ತದೆ ಎಂದು ರಾಜ್ಯದ ಮುಖ್ಯಮಂತ್ರಿಗಳು ಹೇಳುತ್ತಿದ್ದಾರೆ. ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಜಾರಿಗೆ ತರುವ ಮೂಲಕ ರಾಜ್ಯದ ಎಲ್ಲಾ ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡಲಾಗುವುದೆಂದು ಜನತೆಗೆ ಕೊಟ್ಟ ಭರವಸೆಯನ್ನ ಮರೆತು ಕೇಂದ್ರ ಸರ್ಕಾರದ ಸೂಚನೆಯಂತೆ ಪಡಿತರ ಚೀಟಿಗಳನ್ನು ರದ್ದುಗೊಳಿಸಲಾಗುತ್ತೆ ಅಂತ ಹೇಳ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಗದಗ ಜಿಲ್ಲಾ ಸ್ಲಂ ಸಮಿತಿಯಿಂದ ಬರುವಂಥ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ರಾಜ್ಯ ಸರ್ಕಾರದ ಬಿ ಪಿ ಎಲ್ ಕಾರ್ಡ್ ರದ್ದುಗೊಂಡಿರುವಂಥ ಒಂದು ಕ್ರಮವನ್ನು ಖಂಡಿಸಿ ಸಂಘಟನೆ ಮೂಲಕ ಹೋರಾಟ ಮಾಡ್ತಾ ಇದ್ದೀವಿ. ಗದಗ ತಾಲೂಕು ಕ್ಷೇತ್ರದಲ್ಲಿ ಗದಗ ಬೆಟಗೇರಿ ನಗರದಲ್ಲಿ ಒಟ್ಟಾರೆ ಎರಡ್ ಸಾವಿರದ ಮುನ್ನೂರ ನಾಲ್ಕು ಕಾರ್ಡ್ಗಳನ್ನು ರದ್ದು ಮಾಡಿವೆ ಅಂತೇಳಿ ಆಹಾರ ಇಲಾಖೆ ಮಾಹಿತಿ ಕೊಟ್ಟಿದೆ. ಅದರ ಜೊತೆಗೆ ಗದಗ ಗ್ರಾಮೀಣ ಭಾಗದಲ್ಲಿ ಒಂದ್ ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಕಾರ್ಡ್ಗಳು ರದ್ದು ಮಾಡಿವೆ ಅಂತೇಳಿ ಆಹಾರ ಇಲಾಖೆಯವರು ಮಾಹಿತಿ ಕೊಟ್ಟಿದ್ದಾರೆ. ಒಟ್ಟಾರೆ ಗದಗ ಕ್ಷೇತ್ರದ ಗ್ರಾಮೀಣ ಮತ್ತು ಶಹರ ಒಟ್ಟಾರೆ ನಾವು ನೋಡ್ಬೇಕಾದ್ರೆ ಮೂರ್ ಸಾವಿರದ ಏಳ್ನೂರ ಎಂಬತ್ತೆರಡು ಕಾರ್ಡ್ಗಳನ್ನು ಬಿ ಪಿ ಎಲ್ ಕಾರ್ಡ್ಗಳನ್ನು ನಾವು ರದ್ದು ಮಾಡೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಅದರ ಕಾರಣ ಕೊಡ ಕಾರಣ ಅಂತೇಳಿ ಕೇಳಿದ್ರೆ ಈ ಕುಟುಂಬಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ವಾರ್ಷಿಕ ಆದಾಯ ಹೊಂದಿದ್ದಾರೆ, ಹಾಗಾಗಿ ನಾವು ಕಾರ್ಡ್ನ ರದ್ದು ಮಾಡೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ನಾವು ಸರ್ಕಾರಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ವಿ. ಒಬ್ಬ ಕೂಲಿ ಕಾರ್ಮಿಕ ಇವತ್ತು ದುಡಿಬೇಕಾದ್ರೆ ದಿನ ನಾಲ್ಕು ನಾಲ್ಕರಿಂದ ಐದುನೂರು ದುಡಿತಾನೆ. ವಾರ್ಷಿಕ ತಿಂಗಳ ಅವ್ರಿಗೆ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಆದಾಯ ಇದೆ ಮತ್ತು ವಾರ್ಷಿಕ ಒಂದ್ ಲಕ್ಷ ಇಪ್ಪ ಐವತ್ತು ಸಾವಿರ ರೂಪಾಯಿ ಆದಾಯ ಇದ್ದಾಗ ತಾವು ಯಾವ ಮಾದ ಮಾನದಂಡನ ಇಟ್ಕೊಂಡು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದಾಯನ ಆದಾಯನ ಮಾಡಿದ್ರಿ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ವಿ ಸರ್ಕಾರಕ್ಕೆ. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದಾಯ ಇರುವಂತ ಕುಟುಂಬಗಳಿಗೆ ನಾವು ಕಾರ್ಡ್ನ ರದ್ದು ಮಾಡಿವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಆ ಸರ್ಕಾರ ಒಂದ್ ಲಕ್ಷ ಇಪ್ಪತ್ತು ಸಾವಿರ ನೀವು ಯಾವ ಮಾನದಂಡ ಇಟ್ಕೊಂಡು ಮಾಡಿದ್ರಿ ಅಂತೇಳಿ ರಾಜ್ಯದ ಜನತೆಗೆ ಆ ಪ್ರಶ್ನೆಗೆ ಉತ್ತರ ಕೊಡುವಂತ ಸರ್ಕಾರ ಕೆಲಸ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ. ಅದರ ಜೊತೆಗೆ ಜಿ ಎಸ್ ಟಿಯಲ್ಲಿ ಬರ್ತಕ್ಕಂಥ ಕುಟುಂಬಗಳಾಗಿರ್ಬೋದು, ಹನ್ನೆರಡು ತಿಂಗಳಿಂದ ನಿರಂತರವಾಗಿ ಪಡಿತರ ತಗೊಳಾರದಂಥ ಕುಟುಂಬಗಳಂತ ನಾವು ನೀವೇನು ಮಾಹಿತಿನ ಕೊಡ್ತಾ ಇದ್ದೀರಿ. ತಾವು ಕಾರ್ಡ್ ರದ್ದು ಮಾಡೋಕ್ಕಿಂತ ಮುಂಚಿತವಾಗಿ ಆ ಕುಟುಂಬಗಳಿಗೆ ಆಹಾರ ಇಲಾಖೆಯಿಂದ ನೋಟಿಸ್ ಕೊಡಬೇಕಾಗಿತ್ತು. ಯಾವ ಕಾರ್ಡ್ಗಳು ರದ್ದು ಮಾಡಿದಿರಿ, ಆ ಕುಟುಂಬಗಳ ಮನೆಗೆ ಹೋಗಿ ಸಮೀಕ್ಷೆ ಮಾಡಬೇಕಾಗಿತ್ತು. ಆ ಸಮೀಕ್ಷೆ ಮಾಡಲಾರ್ದೆ, ಆ ಕುಟುಂಬಗಳಿಗೆ ಮಾಹಿತಿ ಕೊಡಲಾರ್ದೆ, ಅದ್ರ ಜೊತೆಗೆ ಇನ್ನೊಂದು ಕಡೆ ನೀವು ಹೇಳ್ತೀರಿ ಎಲ್ಲ ರೇಷನ್ ಅಂಗಡಿ ಮುಂದೆ ಯಾವ ಕುಟುಂಬಗಳ ಬಿ ಪಿ ಎಲ್ ಕಾರ್ಡ್ಗಳು ರದ್ದು ಮಾಡಿವಿ ಅದನ್ನ ಮಾಹಿತಿ ನಾವು ಹಚ್ಚಿವಿ ಅಂತ ಹೇಳ್ತೀರಿ. ಯಾವ ರೇಷನ್ ಅಂಗಡಿಗೆ ಹಚ್ಚಿರಿ ತೋರಿಸ್ಕೊಡ್ರಿ. ಇವತ್ತು ಗದಗಲ್ಲಿ, ಗದಗ ಬೆಟಗೇರಿ ನಗರದಲ್ಲಿ ಇರ್ತಕ್ಕಂಥ ರೇಷನ್ ಅಂಗಡಿ ಮುಂದೆ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿರುವಂತ ಮಾಹಿತಿನ ಯಾವ ರೇಷನ್ ಅಂಗಡಿ ಮುಂದೆ ಹಚ್ಚಿದ್ರಿ ನೀವು ಆಹಾರ ಇಲಾಖೆಯಿಂದ? ಇದು ಯಾವುದೇ ಮಾಡಲಾರ್ದೆ ಏಕಾಏಕಿಯಾಗಿ ಈ ಗದಗ ಬೆಟಗೇರಿ ನಗರದ ಎರಡ್ ಸಾವಿರದ ಮುನ್ನೂರು ಕಾರ್ಡ್ಗಳು ರದ್ದು ಮಾಡಿದ್ರಿ ನೀವು. ಇವತ್ತು ದಿನ ಆಹಾರ ಇಲಾಖೆ ಆಫೀಸಿಗೆ ಹೋಗಿ, ಕಚೇರಿಗೆ ಹೋಗಿ ಜನ ಅಳ್ತಾ ಇದ್ದಾರೆ.
ಉಳ್ಳವರ ಪಡಿತರ ಚೀಟಿಗಳನ್ನು ಅಧಿಕಾರಿಗಳು ಪತ್ತೆ ಹಚ್ಚಿ ರದ್ದುಗೊಳಿಸಲಿ. ಆದರೆ ಅಧಿಕಾರಿಗಳು ಸಮೀಕ್ಷೆಯನ್ನು ನಡೆಸದೆ, ಫಲಾನುಭವಿಗಳಿಗೆ ನೋಟಿಸ್ ನೀಡದೆ, ಪಡಿತರ ಅಂಗಡಿಗಳ ಮುಂದೆ ಅನರ್ಹ ಪಡಿತರ ಚೀಟಿಗಳ ಮಾಹಿತಿಯನ್ನು ಹಚ್ಚದೆ ಏಕಾಏಕಿ ನಗರದ ಸಾವಿರಾರು ಕಾರ್ಡ್ಗಳನ್ನು ರದ್ದುಗೊಳಿಸಿದ ಕ್ರಮವನ್ನು ಖಂಡಿಸುತ್ತೇವೆ. ಗದಗ ಜಿಲ್ಲೆಯಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳ ಎಡವಟ್ಟಿನಿಂದ ಸಾವಿರಾರು ಬಡ ಕೂಲಿ ಕಾರ್ಮಿಕರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಗೊಳಿಸಿ ಜನರನ್ನು ಕಚೇರಿಗಳಿಗೆ ಅಲೆದಾಡಿಸುತ್ತಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಆರೋಪಿಸಲಾಯಿತು.
ಈಗ ಆರೋಗ್ಯ ಸಮಸ್ಯೆ ಬಂದಾಗ ಸರ್, ಯಶಸ್ವಿನಿ ಕಾರ್ಡು, ವಾಜಪೇಯಿ ಕಾರ್ಡು, ಆ ಕಾರ್ಡ್ ಈ ಕಾರ್ಡ್ ಅಂತ ಹೇಳಿ ಎಲ್ಲ ಆಗ್ಯಾವಲ್ರಿ ಸರ್. ಅದು ಯಾವ ಕಾರ್ಡು ನಡಿಲಿಲ್ಲ. ಮೊನ್ನೆ ನಾವು ಜಿಲ್ಲಾಸ್ಪತ್ರೆಗೆ ಹೋದಾಗೆಲ್ಲ ಇಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ರೆ ಬೇರೆ ಸ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ಆಪ್ರೇಷನ್ ಆಗತ್ತಾ ಮಾಡಿಸ್ಕೋರಿ ಅಂತ ಅಂದಿರುವಾಗ ಅದು ಬಿ ಪಿ ಎಲ್ ಕಾರ್ಡ್ ಇದ್ದಿದ್ದಕ್ಕೋಸ್ಕರನ ಮೊನ್ನೆ ಒಂದು ಹಾರ್ಟ್ ಆಪ್ರೇಷನ್ ಮಾಡ್ಸೋಕೆ ಒಂದು ಅನುಕೂಲ ಆಯ್ತು ಸರ್ ನಮ್ಮ ಸ್ಲಮ್ ಜನರಿಗೆ. ಅದೇ ತಿ ಅದೇ ರೀತಿಯಾಗಿ ಇದು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿಬಿಟ್ರೆ ಮುಂದೆ ಜೀವನ ಮಾಡೋದು ಹೆಂಗೆ ನಮ್ಮ ಜನ ಅಂತ ಅದ ಗೊತ್ತು ತಿಳಿತಾ ಇಲ್ಲ. ಆನಂತರ ಇದು ರೇಷನ್ ಕಾರ್ಡ್ ಎಲ್ಲಿದ್ರು ಕೂಡ ಎಲ್ಲಿ ನಾವು ಬೇರೆ ಏರಿಯಾಕ್ಕೆ ಹೋಗಲಿ, ಬೇರೆ ತಾಲೂಕಿಗೆ ಹೋಗಲಿ, ಬೇರೆ ಸೈಟಿಗೆ ಹೋಗಲಿ, ಎಲ್ಲ ನಡೀತಾವು ಅಂತ ಹೇಳಿ ಕಳಿಸ್ತಾರೆ. ಅಲ್ಲಿ ರೇಷನ್ ಅಂಗಡಿಗೆ ಹೋದಾಗೆಲ್ಲ ಅವ್ರು ಹೇಳ್ತಾರೆ ಒಂದ ಮಾತ, ಏನ್ರಿ ಟ್ರಾನ್ಸ್ಫರ್ ತೊಗೊಂಬರ್ರಿ ಆಮೇಲೆ ರೇಷನ್ ಕೊಡ್ತೀವಿ, ಇಲ್ಲ ನಿಮ್ಗೆ ಇಲ್ಲೇ ಕೊಡ್ಬೇಕಾ, ಹಂಗಾರ ಎಲ್ಲ ರೇಷನ್ ಮುಗಿ ಮಟ್ಟ ಕುಂದ್ರಿ, ನಮ್ಮ ಹದಿನಾರು ಕಾರ್ಡ್ ಅದಾವು, ಹದಿನೈದು ಕಾರ್ಡ್ ಅದಾವು, ಮುಗಿಯೋ ಮಟ್ಟ ನಿಂದ್ರಿ, ಆಮೇಲೆ ತೊಗೊಂಡು ಹೋಗ್ರಿ ಅಂತ ಅವ್ರಿಗೆ ವೇಟ್ ಮಾಡ್ಸೋವಂಥದ್ದು ಕೆಲಸ ಮಾಡತ್ತಾರ. ಆಮೇಲೆ ಬ ಈಗ ಪಂಚ ಅಂತ ಇದು ಇದು ಏನು ಮಾಡಿದ್ರಲ್ಲ ನೋಡ್ರಿ, ಪಂಚ ಗ್ಯಾರಂಟಿ ಏನು ಮಾಡಿದ್ರಲ್ಲ ಹೆಣ್ಮಕ್ಳಿಗೆ, ಗೃಹಲಕ್ಷ್ಮಿ ಗೃಹ ಜ್ಯೋತಿ ಎಲ್ಲ ಮಾಡಿದ್ರಲ್ಲ. ಆ ನಂತರ ಜಿ ಎಸ್ ಟಿ ಅಂತ ಹೇಳಿ ತಂದಿಟ್ರು ನಡ್ಬರ್ಕ. ಅದು ಕೂಡ ನಾವು ಹೋರಾಟ ಮಾಡಿ ಮಾಡಿದ ಮೇಲೆ ಸ್ವಲ್ಪ ಜಿ ಎಸ್ ಟಿಯನ್ನು ಕಡಿಮೆ ಮಾಡಿದ್ರು. ಈಗ ಕಡಿಮೆ ಮಾಡಿದ್ರು ಅಂತಂದ್ಮೇಲೆ ಮತ್ತೆ ಇದೊಂದು ತಂದಿಟ್ರು, ಈಗ ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ಅಂತೇಳಿ. ಒಂದು ತಪ್ಪನ ಒಂದು ಒಂದು ತಪ್ಪನ ಒಂದು ಯಾಕ ನಮ್ಮ ಬಡವ್ರಿಗೆ ಈ ಪರಿ ಯಾಕೆ ಆಡ್ತಾರೆ ಸರ್ಕಾರದವರು? ಇದೊಂದು ನನ್ನ ಪ್ರಶ್ನೆ ಆಗಿದೆ.
ಇದು ಇವತ್ತು ಇದನ್ನ ಮೊನ್ನೆ ಅದನ್ನು ಮಾಡಿದ್ರು, ಇವತ್ತು ಇದನ್ನ ಮಾಡಿದ್ರು, ಮತ್ತೆ ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಹಿಂಗ ಮಾಡ್ತಾ ಹೋದ್ರೆ ಹೆಂಗ್ರಿ? ಆಮೇಲೆ ಗೃಹಲಕ್ಷ್ಮಿ ರೊಕ್ಕ ಹಾಕ್ತೀವಿ ಹಾಕ್ತೀವಿ ಅಂತಾರ, ಒಂದ್ ತಿಂಗಳ ಹಾಕಿದ್ರೆ ಮತ್ತೆ ಮೂರ್ ತಿಂಗಳ ಗ್ಯಾಪ್, ಒಂದ್ ತಿಂಗಳ ಹಾಕಿದ್ರೆ ನಾಲ್ಕು ತಿಂಗಳ ಗ್ಯಾಪ್. ಯಾಕೆ ಈ ತರ ಕಾಡಾಕ್ತಾರ ನಮ್ಗ? ನಮ್ಗ ಕಾಡ್ಬೇಕಂತ ಐತೇನ್ರಿ ಇವ್ರಿಗೆ? ಅದಕ್ಕ ಇದು ಒಂದ್ ಪ್ರಶ್ನೆ ಆಗಿ ಉಳ್ಬಿಟ್ಟೈತಿ ನಮ್ಗ. ಯಾವಾಗ ಏನ್ ಮಾಡ್ತಾರ ಅನ್ನೋದು ಗೊತ್ತಾಗವಲ್ದು. ಈ ಸರ್ಕಾರ ನಮ್ಮ ಬಡವ್ರ ಮೇಲೆ ದಬ್ಬಾಳಿಕೆ ಮಾಡೋದ್ಕಿಂತಾನು ಇದ್ದವ್ರಿಗೆಲ್ಲ ಕಡಿವಾಣ ಹಾಕ್ಲಿ ರೀ. ಇದ್ದವ್ರಿಗೆಲ್ಲ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ಲಿ, ಅವ್ರಿಗೆ ಎ ಪಿ ಎಲ್ ಕಾರ್ಡ್ ಕೊಡ್ಲಿ, ಇಲ್ಲ ಕಾರ್ಡ್ ಕೊಡ್ದಾನೆ ಇರ್ಲಿ, ಅವ್ರಿಗೆ ಬೇಕಾದ್ ಮಾಡಿರಿ ಅವ್ರಿಗೆ. ನಮ್ಮ ಬಡವ್ರ ಮೇಲೆ ಯಾಕೆ ದಬ್ಬಾಳಿಕೆ ಇವ್ರದ್ದು ಅನ್ನೋದು ನನ್ನ ಪ್ರಶ್ನೆ. ಅದಕ್ಕೋಸ್ಕರನ ಸೋಮವಾರ ದಿನ ನಾವು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹೋರಾಟನ ಹಮ್ಮಿಕೊಂಡೇವಿ. ಇದಕ್ಕೂ ನಾ ಬರ್ಲಿಲ್ಲಪ್ಪ ಅಂತಂದ್ರ ನಾವು ಇದಕ್ಕಿಂತ ಉಗ್ರದ ಹೋರಾಟ ಮಾಡಕ್ಕೆ ರೆಡಿ ಆಗೀವ್ರಿ ಅಂತ ಹೇಳಿ ಇಷ್ಟಪಡ್ತೀನಿ.
Rise of News, Gadag.